ಇಲ್ಲಿಂದ ಅಲ್ಲಿ ರೈಟ್ ತೊಗೊಂಡ್ರೆ ನಿಮಗೆ ಭದ್ರಾ ಫಾರೆಸ್ಟ್ ಎಂಟ್ರಿನೇ ಆಗುತ್ತೆ. ಬಟ್ ಇದು ಬೇರೆ ರೂಟು, ಇದು ಅಂದರೆ ತುಂಬ ಜನ ಗೊತ್ತಿರೋ ರೂಟು. ಬಟ್ ಈಗ ನಾನು ನಿಮ್ಮನ್ನು ಕರ್ಕೊ ಹೋಗ್ತಕ್ಕಂಥ ರೂಟು ಯಾರಿಗೂ ಗೊತ್ತಿಲ್ಲದೆ ಇರೋ ರೂಟು. ನಮಸ್ಕಾರ ಕರ್ನಾಡು, ಎಲ್ಲರೂ ಹೇಗಿದ್ದೀರಾ? ನನ್ನ ಸಿರ್ಸಿ ರೈಡ್ನ ಮೂರನೇ ಬ್ಲಾಗ್ಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ನಾವಿವತ್ತು ಹೊನ್ನಮ್ಮನ ಹಳ್ಳದಿಂದ ಟೈಗರ್ ರಿಸರ್ವ್ ಫಾರೆಸ್ಟ್ನ ಎಂಟ್ರಿ ಆಗಿದೆ. ಸುತ್ತ ಕಾಫಿ ತೋಟ. ಇಲ್ಲಿಂದ ನಿಜವಾದ ಆಟ ಶುರು ಆಗುತ್ತೆ. ಅಂದ್ರೆ ಟೈಗರ್ ರಿಸರ್ವ್ ಫಾರೆಸ್ಟ್ನ ಆಫ್ ರೋಡ್ ಇಲ್ಲಿಂದ ಶುರು ಆಗುತ್ತೆ. ಬನ್ನಿ, ಮುಂದೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ, ಮುಂದೆ ತೋರಿಸ್ಕೊಡ್ತೀನಿ. ಎಲ್ಲ ಬಾಯ್ಸ್ ಬರ್ತಾ ಇದ್ದಾರೆ. ಯಾರು ರೋಡಲ್ಲಿ ನೋಡ್ಬಿಟ್ಟು ಗಾಬರಿ ಬೀಳದೆ ಇದ್ರೆ ಸಾಕಪ್ಪ ಸದ್ಯ. ಕೆಸರುಗದ್ದೆ ಆಟ. ಕೆಸರುಗದ್ದೆ ಆಟನ ತುಂಬ ಜನ ಎಂಜಾಯ್ ಮಾಡ್ತಾ ಇದ್ದಾರೆ. ಅಮ್ಮ, ಹೆಂಗಿದೆ ಪ್ಲೇಸ್ ನೋಡಿ, ಅಲ್ಟಿ ಅಪ್ಪ ಸಖತ್ತಾಗಿದೆ. ಕ್ರೇಜಿ ಆಫ್ ರೋಡು. ಬಾಯ್ಸ್ ಅಂತೂ ಫುಲ್ಲು ಖುಷಿಯಾಗ್ಬಿಟ್ಟವ್ರೆ ನಮ್ಮ ನವಗ್ರಹ ಬಾಯ್ಸು. ಅಬ್ಬ, ಯಾಕಂದರೆ ಒಳ್ಳೆ ನೇಚರ್ ಮಧ್ಯದಲ್ಲಿ ಕೆಸರಿನ ಆಟ ನೋಡಿ ಹೆಂಗೆ ಬರ್ತಿದ್ದಾರೆ ಬಾಯ್ಸು. ಇನ್ನೊಂದಿಬ್ರು ಎಲ್ಲ ಎಲ್ಲ ಬಂದ್ರಾ? ಎಲ್ಲ ಬಂದ್ರಾ? ಓ ಓ ಓ ಓ ಓ ಓಕೆನಾ? ಅಷ್ಟೇ ಅಲ್ವಾ? ಎನ್ ಎಸ್ ಎ ಲಾಸ್ಟಾ? ಗಾಡಿ ಆಫ್ ಮಾಡಿದ್ರೇ ಅಲ್ಲಿವರೆಗೆ ಹೋಗುತ್ತೆ ನೆಮ್ಮದಿಯಾಗೆ, ಸೌಂಡ್ ಮಾಡಿಕೊಂಡು ಇದನ್ನು ಹಾಳು ಮಾಡೋದ್ಕಿಂತ. ಏನು ಗುರುವೇ ಇದು ಪಾಯಸ? ಓ ಓ ಓ ಗಾಡಿನ ಸರ್ವಿಸ್ ಮಾಡಿಸ್ಕೊಂಡು ನೀಟಾಗೆ ಹೊಸ ಟೈರು ಹೊಸ ಮೀಟ್ರು ಹಾಕ್ಸ್ಕೊಂಡು ನೀಟಾಗಿ ವಾಶ್ ಮಾಡಿಸ್ಕೊಂಡು ಬಂದು ಇಲ್ಲಿ ಬದಿ ಬದಿಲಿ ಒಂಟಾಡೋಕ್ಕೆ. ರೋಡ್ ತುಂಬ ಕ್ರಿಟಿಕಲ್ ಆಗಿದೆಯಪ್ಪ. ಹಾಂ, ವಿಡಿಯೋ ಹಾಂ ನೀವು ಅದೇನೋ ಮುಟ್ಟಿದ್ದೀರಿ ರೀ, ಒಂದು ನಿಮಿಷ ರೀ. ಹಿಂಗಿದೆಯಲ್ಲ, ಇದನ್ನು ಹಿಂಗೆ ಮುಟ್ಟಿ ಇಲ್ಲಿ ಬತ್ತಾ, ಹಿಂಗೆ ಎತ್ತಿದ್ರೆ ವಿಡಿಯೋ ಮೂಡ್ ಬಂತು.
ಕರೆಕ್ಟಾಗಿದೆಯಲ್ಲ?
ಈಗ ಕರೆಕ್ಟಾಗಿದೆ. ಇಲ್ಲಿ ಡಿಸ್ಪ್ಲೇ ಏನು ಮುಟ್ಬಾರ್ದು ನೀವು. ಡಿಸ್ಪ್ಲೇ ಇದು ಟಚ್ ಡಿಸ್ಪ್ಲೇ.
ಅದು ನಂಗೆ ಗೊತ್ತಿರಲಿಲ್ಲ.
ಹಾಂ, ಅದೇ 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 ಗೊತ್ತಾಯ್ತು ನೀವು ಏನು ಮಾಡಿದ್ದೀರಾ ಅಂತ.
ಇದು ಹೆಂಗೆ ಬರ್ತದೆ?
ಎಲ್ಲಿ ಅದು ಏನಾರ ಬರಲಿ, ನೀವು ಒತ್ತಿಲ್ಲಿ ಅದು ಬಿಡ್ರಿ.
ಅಲ್ಲ, ಕೈದು ಬರ್ತದೆ. ಅದು ಎತ್ತಿದ ಅದು ಆಗುತ್ತೆ ಬಿಡಿ ಅದು. ಅಲ್ಲ, ಇಷ್ಟೇ ತಾನೇ?
ರೈ ಹಾಂ, ರೈಟಿಗೆ ತಿರುಗಿಸ್ಬೇಕು, ಹಿಂಗೆ ಅನ್ಬೇಕು. ನೀವು ಅಲ್ಲಿ ನಿಂತ್ಕೋಬೇಕಿತ್ತು ಆ ಟರ್ನಿಂಗಲ್ಲಿ ಬದಿ ಇರತ್ತವು.
ಇದು ಬೇರೆ ಥರ ಬರ್ತಿದೆ ನೋಡಿ,
ಎಲ್ಲಿ
ಕರೆಕ್ಟ್ ಬರ್ತಿದೆಯಾ?
ಎಲ್ಲಿ ಈ ಕಡೆ ತೋರಿಸಿ. ಬ ಬೈ ರೆಕಾರ್ಡಿಂಗ್ ಆನ್ ಆಗಿಲ್ಲ, ಅದು ಹೆಂಗಾರು ತೋರಿಸ್ಲಿ, ನೀವು ರೆಕಾರ್ಡಿಂಗ್ ಒತ್ತಿ ಅಷ್ಟೇ. ಈ ವಿಡಿಯೋ ಏನಾದರೂ ಲೆಂತ್ ಆದರೆ ಇನ್ ಕೇಸ್ ಪಾರ್ಟ್ ಟೂ ಕೂಡ ಹಾಕಬೇಕಾಗುತ್ತೆ, ತುಂಬ ಲೆಂತ್ ಆಗ್ಬೋದು. ನೋಡ್ತೀನಿ ಇನ್ ಕೇಸ್ ಏನಾದರೂ ಒಂದು ವಿಡಿಯೋದಲ್ಲಂತೂ ನಿಮ್ಗೆ ತೋರ್ಸೋಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿದೆ. ಇಲ್ಲಿ ಕಾಡೆಮ್ಮೆ ಕಾಡಾನೆ ಹತ್ರಗಳ ಕಾಟ ಜಾಸ್ತಿ. ಏನೋ ಸ್ವಲ್ಪ ಕೆಲಸ ಎಲ್ಲ ನಡೀತಾ ಇದೆ ಅನಿಸುತ್ತೆ, ಏನೋ ಹಿಂಗೆಲ್ಲ ಮುರಿದ್ಕೊಂಡು ಬಿದ್ದಿದೆ. ಹಾಂ ಹಾಂ ಹಂಗಿದೆ ಹಂಗಿದೆ ಕ ಕ ಕ ಕ ಕ ಕ ಒಂದು ಸರ್ಪ್ರೈಸ್ ವಿಚಾರ ಏನಂತಂದರೆ, ನಾನು ಲಾಸ್ಟ್ ಟೈಮ್ ಕೂಡ ಈ ರೋಡಲ್ಲಿ ಬಂದಿದ್ದೆ, ಅವಾಗ ನಿಮಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ನನ್ನ ಕ್ಯಾಮ್ರಾ ಕೈ ಕೊಟ್ಟಿತ್ತು, ಮೈಕ್ ಹಾಳಾಗಿತ್ತು ಅಂತ ವೀಡಿಯೋ ಹಾಕಲಿಲ್ಲ ನಿಮಗೆ. ಆದರೆ ಬಟ್ ನಿಮಗೆ ಕೆಲವೊಂದು ವೀಡಿಯೋಗಳು ಹಾಕಿದ್ದೆ, ದಂಡು ಬಿಡಾರ ಅಂತ. ನೀವು ನೋಡಿದ್ರೆ ನಿಮಗೆ ಅದು ಗೊತ್ತಾಗುತ್ತೆ. ನನ್ನ ಆ್ಯಕ್ಚುಲಿ ಅದೊಂದು ಆಯಿತು, ಒಂದು ತ್ರೀ ಫೋರ್ ಮಂತ್ ಆಯಿತು ಅನ್ಕೋತೀನಿ, ಒಂದು ಫೈವ್ ಮಂತೇ ಆಯಿತು ದಂಡು ಬಿಡಾರ ಅಂತ ವೀಡಿಯೋಗಳು ಹಾಕಿದ್ದೆ. ಅದು ಇದೇ ಜಾಗದಲ್ಲಿ ಮಾಡಿದ್ದದ್ದು. ಒಂದು ದಿನ ಈ ಕಾಡೊಳಗಡೆ ಬಂದು ಈ ಕಾಫಿ ಎಸ್ಟೇಟಲ್ಲಿ ಸ್ಟೇ ಆಗಿದ್ದೆ ನಾನು. ಆ ವೀಡಿಯೋಗಳನ್ನೇ ಅಪ್ಲೋಡ್ ಮಾಡಿದ್ದೆ ಲಾಸ್ಟ್ ಟೈಮ್ ಕೂಡ. ಅದೇ ಜಾಗಕ್ಕೆ ಹೋಗ್ತಾಯಿದ್ದೀನಿ. ಆವಾಗ ಹೋಗ್ಬೇಕಾದ್ರೆ ಈ ವಿಡಿಯೋ ಮಾಡಬೇಕಿತ್ತು, ಮಾಡಿದ್ದೆ. ಬಟ್ ಏನಾಯಿತು ಅಂತಂದರೆ ಸ್ವಲ್ಪ ಏನೋ ಅಚಾನಕ್ಕಾಗಿ ಮೈಕ್ ವರ್ಕ್ ಆಗ್ದಿರ ಎಡವಟ್ಟಾಯಿತು. ನೋಡಿ ವಾಟರ್ ಫಾಲ್ಸು ಹೆಂಗಿದೆ. ಈಗ ಅಲ್ಲಿಗೆ ಹೋಗ್ಬೇಕು ನಾವು, ಕೆಳಗಡೆಗೆ ಹೋಗ್ಬೇಕು.
ಬೇಡ ಬೇಡ, ಇದನ್ನೇ ಬೇಡ ಅಂತಾರದು. ಏನು ನಾವು ಆರಿಸ್ಕೊಳಕ್ಕೆ. ಹೆಂಗಿದೆ ವಾಟರ್ ಫಾಲ್ಸು? ಈ ಕಾಫಿ ತೋಟದಲ್ಲಿರೋ ಕೆಸರು ನೀರಿಗೆ ಇಷ್ಟೊಂದು ಖುಷಿಯಾಗಿದ್ದೀವಿ. ಆದರೆ ಮುಂದೈತೆ ದೊಡ್ಡ ಮಾರಿ ಹಬ್ಬ. ನಿಜವಾದ ಆಫ್ ರೋಡ್ ಅಂದರೆ ಇನ್ನು ಸ್ವಲ್ಪ ದೂರ ಮುಂದೆ ಹೋದ್ಮೇಲೆ ಸಿಗುತ್ತೆ. ಆದರೆ ಈ ಬ್ಲಾಗಲ್ಲಿ ನಾನು ನಿಮಗೆ ತೋರ್ಸೋಕ್ಕಾಗಲ್ಲ, ನನ್ನ ನೆಕ್ಸ್ಟ್ ಬ್ಲಾಗಲ್ಲಿ ಪಕ್ಕಾ ತೋರಿಸ್ತೀನಿ. ನಮ್ಮ ವಿನಯ್ ಅವರು ಕಾಲು ಮುರ್ಕೊಂಡಿದ್ದು, ನಾನು ನನ್ನ ಗಾಡಿ ಬಿದ್ದು ನನ್ನ ಕಾಲು ಗೇಟ್ ಆಗಿದ್ದು, ಪ್ರತಿಯೊಂದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಅದ್ಭುತವಾಗಿದೆ. ನಿಜವಾದ ಆಟ ಇವಾಗ ಶುರು ಆಗ್ತಾ ಇದೆ. ಬನ್ನಿ, ಈ ಬ್ಲಾಗ್ನ ಮುಗಿಸ್ತಿದ್ದೀನಿ. ಇನ್ನೊಂದು ನೆಕ್ಸ್ಟ್ ಬ್ಲಾಗಲ್ಲಿ ಪಕ್ಕಾ ಸಿಗ್ತೀನಿ ಆದಷ್ಟು ಬೇಗ. ಫಾರೆಸ್ಟ್ ಗೇಟ್ ಎಂಟ್ರಿ ಆಗಿದ್ದೀವಿ. ಎಲ್ಲರೂ ಬಂದರೆ ನೋಡ್ಕೊಬಿಡಿ, ಇಲ್ಲಿಂದ ಕಾಡು. ಏ ಹುಷಾರು ಹುಷಾರು ಕಣ್ರ, ಹುಷಾರು. ಬಾಲ ಗಾಡಿ ಎತ್ಲ, ಅವಮಾನ ಆಯ್ತದ್ಲೋ. ಹೇಯ್ ಏಯ್ ಬಾಯ್ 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 ಬಾಯ್. ಹಿಂದೆ ಏನೋ ಹೋಯ್ತು, ಹಿಂದೆ ಏನೋ ಹೋಯ್ತು, ಒಂದು ನಿಮಿಷ ಇರು. ಹೇಯ್ ಹೇಯ್ ಹೇಯ್, ಇಲ್ಲಿ ನೋಡಿ ಗಾಡಿ ಕತೆ ಕಾಣಿಸ್ತಿದ್ಯಾ? ಇಂಥ ಒಳ್ಳೆ ಸೋಲಿರೋ ಟೈರ್ ತೊಗೊಂಬಂದ್ರೇ ಗ್ರಿಪ್ ಸಿಗ್ತಾಯಿಲ್ಲ. ಇನ್ನು ಸ್ವಲ್ಪ ಸೌದೋದ್ರೆ ಕತೆ ಏನು?